ಮದಕರಿ ನಾಯಕನ ಸಾಹಸ, ಶತ್ರುಗಳಿಗೆ ಭಯ ಹುಟ್ಟಿಸುವ ಸಂಚಾಲನಗಳು ಇಂದಿಗೂ ಜನಪದ ಗೀತೆಗಳಲ್ಲಿ ಜೀವಂತವಾಗಿವೆ. ಚಿತ್ರದುರ್ಗದ ಕೋಟೆ ಮತ್ತು ಬೂಳಿಯ ಹುಡುಕಾಟದ ಕಥೆಗಳು ಇನ್ನೂ ಜನರು ಹೇಳಿಕೊಳ್ಳುವಂತಹ ಅದ್ಭುತ ಪೌರಾಣಿಕ ಸತ್ಯಗಳಾಗಿವೆ. ನಮ್ಮ ನಾಡಿನ ಹೆಮ್ಮೆ ಮದಕರಿ ನಾಯಕ. ಮರಣ ಮತ್ತು ಪ್ರಭಾವ. 1782ರಲ್ಲಿ ಹೈದರಾಲಿ ಮತ್ತು ಟೀಪು ಸುಲ್ತಾನನ ಭಾರೀ ಸೇನೆಯ ಹಿಮ್ಮುಖದ ದಾಳಿಯಿಂದ ಮದಕರಿ ನಾಯಕನನ್ನು ಹಿಡಿದುಕೊಂಡರು. ನಂತರ ಟೀಪು ಸುಲ್ತಾನನ ಆದೇಶದ ಮೇರೆಗೆ ಬೆಂಗಳೂರಿನಲ್ಲಿ ಅವನನ್ನು ಕೊಂದರು. ಆದರೂ ಮದಕರಿ ನಾಯಕನ ಶೌರ್ಯ ಹಾಗೂ ಬಲಿದಾನ ಕನ್ನಡ ನಾಡಿನಲ್ಲಿ ಸದಾ ಚಿರಂಜೀವಿಯಾಗಿವೆ. ಒಂಟಿ ಮನೆ ಅವರ ಕೈಗಾರಿಕೆ. ಈ ಹೋರಾಟದಲ್ಲಿ ಒಂಟಿ ಮನೆ, ಒಂಟಿ ಬೀಸು ಎಂಬ ಹೆಸರಿನಿಂದ ಪ್ರಸಿದ್ಧವಾದ ಭಾರ್ಗವಿ ಮಹಿಳಾ ಪಡೆ ಸಹ ಹಲವಾರು ಮಹತ್ವದ ಪಾತ್ರ ವಹಿಸಿತು. ಈ ತಂಡದ ಮಹಿಳೆಯರು ಶತ್ರುಗಳನ್ನು ದಾಳಿಯಿಟ್ಟು ನಾಯಕನಿಗೆ ಸಹಾಯ ಮಾಡುತ್ತಿದ್ದರು. ಹುಟ್ಟು ಮತ್ತು ಆಳ್ವಿಕೆ. 1761ರಲ್ಲಿ ಮಧುವಿನಹಳ್ಳಿಯಲ್ಲಿ ಹುಟ್ಟಿದ ಮದಕರಿ ನಾಯಕನು ಚಿತ್ರದುರ್ಗದ ಒಬ್ಬ ಶೂರ ಮತ್ತು ಬುದ್ಧಿವಂತ ನಾಯಕನಾಗಿದ್ದನು. ಅವನ ತಂದೆ ಕಸ್ತೂರಿ ರಂಗಪ್ಪ ನಾಯಕನು ಅಧಿಕಾರ ವಹಿಸಿಕೊಂಡಿದ್ದನು. ಮದಕರಿ ನಾಯಕ ಐದನೇ ಪೀಳಿಗೆಯ ಶಾಸಕರಾಗಿ ಚಿತ್ರದುರ್ಗವನ್ನು ಆಡಳಿತ ನಡೆಸಿದರು. ಮದಕರಿ ನಾಯಕರ ರೋಚಕ ಕಥೆ. ಮದಕರಿ ನಾಯಕನ ಹೆಸರು ಕೇಳಿದರೆ ಹಬ್ಬ ಹಳ್ಳಿಯ ಮಣ್ಣಿಗೆ ಕಂಬಳಿಯಂತೆ ಬದಿಗಣಿಸುವ ಬಲಾದ್ದು ಶತ್ರುಗಳ ಮನಸ್ಸು ನಡುಗಿದಂತಾಗುತ್ತಿತ್ತು. ಕನ್ನಡ ನಾಡಿನ ಗರ್ವದ ರಾಜನಾಗಿದ್ದ ಮದಕರಿ ನಾಯಕನ ಜೀವನ ತೀರಾ ರೋಚಕ ಮತ್ತು ಸಾಹಸಮಯ.